ಸರ್ಕಾರಕ್ಕೆ, ಅಸ್ಸಾಂ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ. ಅಸ್ಸಾಂ ಬಿಜೆಪಿ ಗೂಂಡಾ ವರ್ತನೆಗೆ, ಅಸ್ಸಾಂ ಬಿಜೆಪಿ ಸರ್ಕಾರದ ಗೂಂಡಾ ವರ್ತನೆಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. बोलो श्री राहुल गांधी के, बोलो श्री राहुल गांधी के, बोलो भारत न्याय जोड़ो यात्रा की, बोलो भारत जोड़ो न्याय यात्रा की।
ಏನು ನಮ್ಮ ರಾಷ್ಟ್ರ ನಾಯಕರಾದ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿರವರು ಈ ಭಾರತ ನ್ಯಾಯ ಯಾತ್ರೆ ಮೂಲಕ ಜನಗಳಿಗೆ ನ್ಯಾಯವನ್ನು ಕೇಳುವುದರ ಮೂಲಕ ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ಅಸ್ಸಾಮಿನ ಬಿಜೆಪಿಯ ಗೂಂಡಾ ಕಾರ್ಯಕರ್ತರು ಏಕಾಏಕಿ ಬಂದು ಅವ್ರನ್ನ ತಡೆ ಹಿಡಿದು ಮತ್ತೆ ಧಿಕ್ಕರಿಸಿ ಮತ್ತೆ ಅವ್ರಿಗೆ ಹಲ್ಲೆ ಮಾಡುವಂತ ಒಂದು ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು ಇದು ಖಂಡನೀಯ. ಈ ತರ ಇಂಥ ಒಂದು ಪ್ರವೃತ್ತಿ ಯಾರಿಗೂ ಕೂಡ ಇರಬಾರ್ದು. ಅವ್ರು ಯಾರಿಗೂ ತೊಂದರೆ ಕೊಡದಾಗ ಅವ್ರ ಪಾಡ್ಗೆ ಅವ್ರು ನಡ್ಕೊಂಡು ಪಾದಯಾತ್ರೆ ಮಾಡ್ಕೊಂಡಿರ್ತಕ್ಕಂಥ ಸಮಯದಲ್ಲಿ ಇಂಥ ಏಕಾಏಕಿ ಈ ಒಂದು ದುರ್ವರ್ತನೆಗೆ ಎಲ್ಲರೂ ಕೂಡ ಖಂಡಿಸಿ ಈ ದಿನ ನಾವು ಬೃಹತ್ ಪ್ರತಿಭಟನೆಯನ್ನ ಮಾಡೋದ್ರ ಮೂಲಕ ಅದನ್ನು ವಿರೋಧಿಸ್ತಾ ಇದ್ದೀವಿ, ಇದನ್ನು ಖಂಡಿಸ್ತಾ ಇದ್ದೇವೆ.
ಸರ್ಕಾರಕ್ಕೆ, ಅಸ್ಸಾಂ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಸ್ಸಾಂ ಬಿಜೆಪಿ ಗೂಂಡಾ ವರ್ತನೆಗೆ, ಅಸ್ಸಾಂ ಬಿಜೆಪಿ ಸರ್ಕಾರದ ಗೂಂಡಾ ವರ್ತನೆಗೆ.